ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಒಂದು ಹೆಣ್ಣು ಮಗಳಾಗಿ ದೇಶದ ಬಗ್ಗೆ, ಧರ್ಮದ ಬಗ್ಗೆ ಜಾಗೃತಿ ಮೂಡಿಸುವಂತಹ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ TV Vikrama channel ಅನ್ನ ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮ್ಮನ್ನ ಬೆಂಬಲಿಸಿ. ನಮ್ಮಲ್ಲಿ ಇವತ್ತು ಯಾವ ತಂದೆ ತಾಯಿ ಹತ್ರ ಬೇಕಾದರೂ ಹೋಗಿ ಕೇಳಿ, ನಿಮ್ಮ ಮಗು ಮುಂದೆ ಏನಾಗಬೇಕು ಅಂತ. ಒಬ್ರು ಡಾಕ್ಟರ್ ಅಂತಾರೆ, ಇನ್ನೊಬ್ರು ಇಂಜಿನಿಯರ್ ಅಂತಾರೆ, ಮತ್ತೊಬ್ರು ಇನ್ನೇನೋ ಅಂತಾರೆ. ಯಾರೊಬ್ರು ಕೂಡ ನನ್ನ ಮಗ ಒಬ್ಬ ಸನ್ಯಾಸಿ ಆಗ್ಲಿ, ಮಠಾಧೀಶರಾಗ್ಲಿ ಅಂತ ಹೇಳೋದಿಲ್ಲ. ಅವಸ್ಥೆ ನೋಡಿ, ಹಿಂದೆ ಗುರುಕುಲದಲ್ಲಿ ವಿದ್ಯಾಭ್ಯಾಸ ಕಲಿತವನು ಜ್ಞಾನಿ ಅನಿಸ್ಕೊಳ್ತಾ ಇದ್ದ. ಅದೇ ಈಗ ಗುರುಕುಲಗಳೇ ಕಾಣಿಸ್ತಾ ಇಲ್ಲ. ಇಂಥ ಕಾಲದಲ್ಲಿ ಒಬ್ಬ ಬಾಲ ಸನ್ಯಾಸಿ ayodhya ಯಲ್ಲಿ ಘರ್ಜಿಸ್ತಾ ಇರೋದನ್ನ ನೋಡಿ ಸಿಕ್ಕಾಪಟ್ಟೆ ಖುಷಿಯಾಯಿತು. ದೇಶದಲ್ಲೇ ಅತ್ಯಂತ ಕಿರಿಯ mahant Suraj Das, ಇನ್ನು ವಯಸ್ಸು ಕೇವಲ 12. ಆದ್ರೆ ಅವರ ನಡೆ, ಮಾತು, ಸಭ್ಯತೆ, ಸಂಸ್ಕೃತಿ, ಆ ಮುಖದಲ್ಲಿರೋ ವರ್ಚಸ್ಸನ್ನ ನೋಡಿದ್ರೆ ಖಂಡಿತ 12 ಅಲ್ಲ, 60 ವರ್ಷದ ಮಹಾ ಮೇಧಾವಿ ಅನ್ಸುತ್ತೆ.
देश संविधान से चलेगा, हिंदू राष्ट्र नहीं बन सकता।
नहीं, संविधान भी चलेगा, हिंदू राष्ट्र भी चलेगा, कहना नहीं है। ये कलयुग है, इसमें शस्त्र और अस्त्र दोनों चलेंगे।
ಯುಪಿಯಲ್ಲಿ ಯೋಗಿ ಆದಿತ್ಯನಾಥ್ ಜಿ ಅವರನ್ನ ನೋಡಿದಿರಲ್ವಾ? ಈ ಬಾಲ ಸನ್ಯಾಸಿಯನ್ನ ನೋಡಿದ್ರೆ ಮುಂದೆ ಯೋಗೀಜಿಯನ್ನೇ ಮೀರಿಸಬಹುದು ಅಂಥ ಪ್ರಖರತೆ ಈ ಬಾಲ ಯೋಗಿಯಲ್ಲಿದೆ. ನೋಡೋದಕ್ಕೆ ಬಾಲಕ ಅಂತ ಮಾತಾಡಕ್ ಹೋದ್ರೆ ಆ ಬಾಲಕನ ಬಾಯಲ್ಲಿ ಬೆಂಕಿಯಂತಹ ಮಾತುಗಳು ಬರುತ್ತವೆ. ಪ್ರಶ್ನೆ ಕೇಳ್ಬಿಡುವಷ್ಟರಲ್ಲಿ ಅದಕ್ಕೆ ತಕ್ಕನಾದ ಉತ್ತರ ಕೂಡ ರೆಡಿಯಾಗಿರುತ್ತೆ.
अच्छा, अखिलेश यादव पर कुछ बोलिएगा आप?
वो भगवान से बड़े हो गए हैं, उनका बात ही करना बेकार है। जो राम का नहीं वो किसी काम का नहीं।
12 ವರ್ಷದ ಸನ್ಯಾಸಿ ಆಡೋ ಒಂದೊಂದು ಮಾತು ಭಯಂಕರವಾಗಿರುತ್ತೆ. ಹೀಗೆ ಮಾತಾಡೋದಕ್ಕೆ ಭಯ ಆಗೋದಿಲ್ವಂತ ಕೇಳಿದ್ರೆ ಬಾಲಯೋಗಿ ನಾನ್ಯಾಕೆ ಭಯ ಪಡ್ಬೇಕು ಅಂತಾರೆ.
डर नहीं लग रहा है बोलते हुए?
नहीं, क्यों डरेंगे?
छोटे हैं ना आप।
जो राम का विरोधी है वो मेरा भी विरोधी है।
ಯಾರು ರಾಮನ ವಿರೋಧಿಯೋ ಅವರು ನನ್ನ ವಿರೋಧಿ. ಯೋಗಿ ಆದಿತ್ಯನಾಥ್ಜಿ ಬಾಲ್ಯದಲ್ಲಿ ಹೇಗಿದ್ರೋ ಗೊತ್ತಿಲ್ಲ. ಈ ಬಾಲ ಮಹಂತರನ್ನ ನೋಡಿದ್ರೆ ಯೋಗಿ ಆದಿತ್ಯನಾಥ್ ಹೀಗೆ ಇದ್ರೇನೋ ಅನ್ಸುತ್ತೆ.
ಈ ಗಾಂಧಾರಿ ಮೆಣಸು ಚಿಕ್ಕದಾಗಿದ್ರೂ ಭಯಂಕರ ಖಾರ. ಹಾಗೆ ಈ ಯೋಗಿ ಚಿಕ್ಕವರಾಗಿದ್ರೂ ಕೂಡ congressಗೆ ನಡುಕ ಹುಟ್ಟಿಸಿದ್ದಾರೆ.
कुछ लोग हैं जो राम मंदिर का विरोध कर रहे हैं, वो आना नहीं चाह रहे।
वो उनका मतलब भाग्य था जो मिला था उनको कार्ड, और वो उनका दुर्भाग्य है जो नहीं आना चाहते हैं कि राम जी के शरण में अगर नहीं आ रहे हैं तो वो बहुत बड़े मूर्ख हैं।
ರಿಪೋರ್ಟರ್ ಏನೇ ಪ್ರಶ್ನೆ ಕೇಳಲಿ ಅದಕ್ಕೆ ಉತ್ತರ ರೆಡಿಯಾಗಿರುತ್ತೆ. ಮಹಂತ್ ಸೂರಜ್ ದಾಸ್ ಹನುಮಾನ್ ಗರ್ಹಿ ದೇವಸ್ಥಾನದಲ್ಲಿ 4 ವರ್ಷದಿಂದ ಹನುಮನ ಸೇವೆ ಮಾಡ್ಕೊಂಡಿದ್ದಾರೆ. ಗುರುಕುಲದಲ್ಲಿ ಅಭ್ಯಾಸ ಕೂಡ ಮಾಡ್ತಿರೋ ಈ ಬಾಲಯೋಗಿ ಸಲೀಸಾಗಿ ಶ್ಲೋಕ ಮಂತ್ರಗಳನ್ನ ಹೇಳ್ತಾರೆ.
अतुलित बलधामम हैल शैलावदेयम धनुजवन किसानम ज्ञानिनाम गणम सकल गुणनिधानम वारुणानाम देशम।
ಎಲ್ಲ ತಂದೆ ತಾಯಿ ಮಕ್ಕಳನ್ನ ಇಂಟರ್ನ್ಯಾಷನಲ್ ಸ್ಕೂಲಲ್ಲಿ ಓದಿಸ್ಬೇಕು, ಫಾರಿನ್ಗೆ ಕಳಿಸ್ಬೇಕು, ಡಾಕ್ಟರ್ ಇಂಜಿನಿಯರ್ ಮಾಡಬೇಕು ಅನ್ನೋ ಕಾಲದಲ್ಲಿ ಇಂಥ ಮಗನನ್ನ ಗುರುಕುಲಕ್ಕೆ ಕಳಿಸಿ ಅವರನ್ನ ಮಹಂತ್ ಮಾಡಲು ಹೊರಟಿರೋ ಆ ತಂದೆ ತಾಯಿಗೊಂದು ನಮಸ್ಕಾರ. ಇದನ್ನ ನೋಡಿದ್ರೆ ಬಾಲಯೋಗಿ ಸೂರಜ್ ದಾಸ್ ಯೋಗಿ ಆದಿತ್ಯನಾಥರಂತೆ ಮುಂದೊಂದು ದಿನ ಉತ್ತರ ಪ್ರದೇಶದಲ್ಲಿ ಸಿಎಂ ಆಗೇ ಆಗ್ತಾರೆ ಅನ್ಸುತ್ತೆ. ಹೇಗೆ ಯೋಗಿಜಿಗೆ ದೇವರ ಸೇವೆಯ ಜೊತೆಗೆ ಜನಸೇವೆಯಲ್ಲಿ ಕೂಡ ಆಸಕ್ತಿ ಇತ್ತು, ಅದೇ ರೀತಿ ಈ ಬಾಲ ಯೋಗಿಯಲ್ಲೂ ಇದೆ.
ये हनुमान जी का सेवक आगे और क्या कुछ करने वाला है ayodhya में?
बस अगर हनुमान जी की सेवा करेंगे, उसके बाद अगर टाइम मिलेगा तो जनता सेवा भी कर सकते।
ಇದೆಲ್ಲ ನೋಡಿದ್ರೆ ಮುಂದೊಂದು ದಿನ ಯೋಗಿ ಆದಿತ್ಯನಾಥರಂತೆ ಯೋಗಿ ಸೂರಜ್ ದಾಸ್ ಕೂಡ ಸಿಎಂ ಆದ್ರೂ ಆಗಬಹುದು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.